ಸರ್ ನಮಸ್ಕಾರ, ಇದು ನಿಮ್ಮ AW channel. ಈಗ ಮುಂಬರುವ ಎಲೆಕ್ಷನಲ್ಲಿ ನಿಮ್ಮ ಸಪೋರ್ಟ್ ಯಾರಿಗೆ ಸರ್?
ಸರ್ BJP ಮೋದಿಯವರಿಗೇನೆ.
ಓಕೆ,
ಮೋದಿನೇ ಪ್ರಧಾನಿ ಮಂತ್ರಿ ಆಗಬೇಕು.
ಏನೆಲ್ಲ ಒಳ್ಳೇದಾಗುತ್ತೆ ಸರ್ ಅವ್ರು ಬಂದರೆ?
ಸೆಂಟ್ರಲಲ್ಲಿ ಒಳ್ಳೆ ಕೆಲಸ ಕಾರ್ಯಗಳೆಲ್ಲ ಒಳ್ಳೆಯದಾಯ್ತದೆ.
ಓಕೆ ಸರ್,
ಇಲ್ಲಿವೇ ನಮ್ಮ ಮೈಸೂರು ಜಿಲ್ಲೆಯಲ್ಲೂ ರೋಡುಗಳು ಪ್ರತಿಯೊಂದು ಸೌಕರ್ಯಗಳು ಚೆನ್ನಾಗಿದೆ.
ಕಾಂಗ್ರೆಸ್ ಅವ್ರು ಬಂದ್ರೂ ಒಳ್ಳೇದಾಗುತ್ತಲ್ಲ?
ಏನು ಕಾಂಗ್ರೆಸ್ ಸರ್ಕಾರ ಏನೂ ಸೌಕರ್ಯಗಳು ಏನೂ ಮಾಡಿಲ್ಲ, ಎಲ್ಲ ಮೋಸ.
ಓಕೆ. ಹ್ಞೂ ಹ್ಞೂ
2000 ಬರ್ತದೆ, ಆಮೇಲೆ ಅಕ್ಕಿ ದುಡ್ಡು ಬರ್ತದೆ. ಇವಾಗ ನಮಗೇನು ಬರ್ತಾನೇ ಇಲ್ಲ. ಸುಮ್ಮನೆ ಹೋದ ಸತಿ ಎಲ್ಲ ಸ್ಕೀಮ್ಗೋಸ್ಕರ ಜನ ಓಟ್ ಹಾಕಿದ್ರು.
ಹ್ಞೂ ಹ್ಞೂ
ಈ ಸತಿ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಸರ್ಕಾರ ಹಾಕಲ್ಲ.
ಹ್ಞೂ
ನಾವೆಲ್ಲ ಮೋದಿಗೆ ಸಪೋರ್ಟ್ ಕೊಡ್ತೀವಿ ಸರ್.
ಹೌದಾ ಸರ್?
ಹೌದು ಸರ್.
ಓಕೆ. ಸೊ ಇವಾಗ ಕಾಂಗ್ರೆಸ್ ಅವರು ಎಷ್ಟೋ ಗ್ಯಾರಂಟಿ ಅದೇ ಕೊಟ್ಟವ್ರೆ, ಮತ್ತು ಬಸ್ ಫ್ರೀ ಎಲ್ಲ ಮಾಡವ್ರೆ. ಒಂದು ಕಡೆ ಜನತೆ ಬಗ್ಗೆ ಯೋಚನೆ ಇರೋದಕ್ಕೆ ತಾನೇ ಇದೆಲ್ಲ ಮಾಡೋದವರು.
ಏನು ಸರ್, ಬಸ್ ಫ್ರೀ ಮಾಡೋದ್ಕಿಂತ ಮೆಡಿಷನ್ನು, ಹಾಸ್ಪಿಟ್ಲುಗಳದು, ಆಮೇಲೆ ಎಜುಕೇಷನ್ಗಾರ ಸೌಕರ್ಯ ಕೊಟ್ಟಿದ್ದರೆ ಅವ್ರಿಗೆ ಚೆನ್ನಾಗಿರೋದು.
ಹಾಂ ಸರ್.
ಈ 2000 ರೂಪಾಯಿ ಯಾರಾರ ಕೇಳಿದ್ರಾ? ಇಲ್ಲ ಅಕ್ಕಿ ದುಡ್ಡನ್ನ ಯಾರಾರ ಕೇಳಿದ್ರೆ ಜನ? ಏನೂ ಇಲ್ಲ. ಮೆಡಿಷನ್ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲುಗಳಿಗೆ ಸೌಕರ್ಯ ಮಾಡಿದರೆ ಇವತ್ತು ಕಾಂಗ್ರೆಸ್ ಸರ್ಕಾರನ ಇದು ಮಾಡಿರೋರು. ಏನೂ ಮಾಡ್ದೇ ಇವರು ಕೆಲವು ಜನಕ್ಕೆ ಬರ್ತದೆ, ಕೆಲವು ಜನಕ್ಕೆ ಬರೋಲ್ಲ. ಆಮೇಲೆ ಇವಾಗ ಮಕ್ಕಳು ಎಜುಕೇಷನ್ಗೆಲ್ಲ ಭಾಳ ಕಷ್ಟ ಇದೆ. ಈ ಗೌರ್ಮೆಂಟು ಸ್ಕೂಲ್ಗಳೆಲ್ಲ ಹಿಂಗೆ ಹಿಂಗಿದೆ ಅಂದರೆ ನಿಮಗೆ ಗೊತ್ತು. ಇವಾಗ ಆ ಕಡೆ ಎಲ್ಲ ಮೋದಿ ಡೆಲ್ಲಿ ಆ ಕಡೆ ಸೈಡೆಲ್ಲ ನೋಡಿದ್ರೆ ಸ್ಕೂಲು, ಗೌರ್ಮೆಂಟ್ ಸ್ಕೂಲು ಹೆಂಗಿದೆ, ಚೆನ್ನಾಗಿದೆ. ಇಲ್ಲೂ ಒಂದು ಮಾಡ್ತಾರೆ ಅಂತ ಒಂದು ಭರವಸೆ ಇದೆ. ಅದರಿಂದ ಈ ಸತಿ ಎಲ್ಲರೂ BJPಗೆ ಮಾಡ್ತೀವಿ ಸರ್.
Okay okay super. ಈಗ ಏನು ಹೇಳೋದು, ನಮ್ಮ ಈಗ ಕಂಪ್ಲೀಟ್ ಅದೇ ನಿಮ್ಮ ಒಂದು ಪ್ರಕಾರ ಕಾಂಗ್ರೆಸ್ ಬಂದರೆ ಅಷ್ಟು ಡೆವಲಪ್ಮೆಂಟ್ ಇಲ್ಲ, ಮೋದಿಜಿ ಅವ್ರದ್ದಿದ್ರೆ ಡೆವಲಪ್ಮೆಂಟ್ ಇದೆ ಅಂತ.
ಸರ್, ಮೋದಿಯವ್ರು ಬಂದ್ರೇ, ಸೆಂಟ್ರಲ್ ಮೋದಿಯವ್ರು ಬಂದ್ರೇ ನಮಗೆ ಒಂದು ಇದು. ಇವಾಗ ರಾಮ ಮಂದಿರ ದೇವಸ್ಥಾನ ಎಲ್ಲ ಕಟ್ಟಿದ್ರು, ಆಮೇಲೆ ಅದೆಲ್ಲ ಚೆನ್ನಾಗಿದೆ.
ಓಕೆ ಸರ್.
ಕಾಂಗ್ರೆಸ್ ಸರ್ಕಾರ ಬಂದರೆ ಬರೀ ಎಲ್ಲ ಲೂಟಿ ಮಾಡಿದೆ. ಆವಾಗ ಲಾಸ್ಟ್ ಟೈಮಿಂದ ಎಷ್ಟು ಸಾಲ, ಸೆಂಟ್ರಲಿಂದ ಎಷ್ಟು ಸಾಲ ಇತ್ತು, ಮೋದಿಯವರು ಅದೆಲ್ಲ ಇದು ಮಾಡ್ಕೊಂಡು ಬರ್ತಾವ್ರೆ.
ನಾನು ಇದು ಮಾತು ಕೇಳಿರೋದು ಹೇಗೆ ಅಂದರೆ, ಈಗ ಕಾಂಗ್ರೆಸ್ ಪಕ್ಷ ಬಂದರೆ ಕಾಂಗ್ರೆಸ್ ಸಪೋರ್ಟಿವ್ ಆಗಿ ಮಾತಾಡೋರು BJP ಅವ್ರು ಲೂಟಿ ಮಾಡಿದ್ರು ಅಂತಾರೆ, ಇಲ್ಲ BJP ಅವರು ಸಪೋರ್ಟ್ ಮಾಡಿದ್ರೆ ಕಾಂಗ್ರೆಸ್ ಅವ್ರು ಲೂಟಿ ಮಾಡ್ತಾರೆ ಅನ್ನೋ ಆ ಥರ ಏನು ಅದು ಮಾಡೋದು ಏನು ಹೇಗೆ ಸರ್ ಅದು?
ಸರ್, ಮೋದಿಯವ್ರಿಗೆ ಮಕ್ಕಳಿಲ್ಲ, ಏನಿಲ್ಲ ಏನಿಲ್ಲ.
ಓಕೆ ಸರ್.
ಅವ್ರಿಗೇನು ಜನಕ್ಕೆ ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು. ಅವರೇನು ಇಷ್ಟು ಆಸ್ತಿಯಿಂದ ಮಾಡಿದಾರ, ಎಲ್ಲ ಜನಕ್ಕೋಸ್ಕರ ಮಾಡ್ತಾರೆ. ಅದೇ ಕಾಂಗ್ರೆಸ್ ಸರ್ಕಾರ ಅವರು ಫ್ಯಾಮಿಲಿ ಅವ್ರಿಗೆ ಬದುಕಬೇಕು ಅಂದ್ರೆ ಅವರೆಲ್ಲ ಲೂಟಿ ಮಾಡಿದ್ರೆ ಬದುಕೋಕ್ಕಾಗೋದು.
ಹ್ಞೂ
ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಅವರು ಇದು ಮಾಡೋಕ್ಕಾಗಲ್ಲ. ಮೋದಿಯವರು ಯಾವುದೇ ಕಾರಣಕ್ಕೂ ಏನೂ ಮಾಡಲ್ಲ, ಎಲ್ಲ ನಾಲ್ಕು ಜನಕ್ಕೆ ಒಳ್ಳೇದೇ ಮಾಡ್ತಾರೆ ಅವರು.
ಹ್ಞೂ ಹ್ಞೂ
ನಾಲ್ಕು ಜನಕ್ಕೆ ಒಳ್ಳೇದೇ ಮಾಡ್ತಾರೆ ಅಂತ ನಮ್ಮದು ಭರವಸೆ ಸರ್.
ಓಕೆ ಸರ್, ಮೋದಿಜಿ ಅವ್ರು ಮಾಡಿರೋ ಒಂದು 5 ಕೆಲಸಗಳು ಹೇಳಿ.
5 ಕೆಲಸಗಳು ಅಂದರೆ ಸರ್, ಇವಾಗ ಬೆಂಗಳೂರು ಮೈಸೂರು ಹೈವೇ ಅದುವೇ ಇದು ಮಾಡಿದ್ದಾರೆ.
ಓಕೆ ಸರ್.
ಆಮೇಲೆ ಶ್ರೀರಾಮ್ದು ದೇವಸ್ಥಾನಗಳು, ಆ ಕಡೆ ಉತ್ತರ ಪ್ರದೇಶಗಳೆಲ್ಲ ಅವ್ರು ಮಾಡಿರೋ ಕೆಲಸ ಕಾರ್ಯಗಳು ಜನ ಮೆಚ್ಕೊಂಡು ನಮ್ಮ ಮೈಸೂರು ಜನ BJPಗೆ.
ಈಗ ರಿಂಗ್ ರೋಡ್ ಎಲ್ಲ ಆಗಲೇ ಮಾಡಿದ್ರಲ್ಲ ಕಾಂಗ್ರೆಸ್.
ಏನು ಮಾಡೋದು, ಏನು ಇವಾಗ SM Krishna field ಇದ್ದಾಗೆ ಆಗಿತ್ತು ಅಂದರೆ ಅದೆಲ್ಲ ಮುಂದಕ್ಕೆ ತಂದಿತ್ತಿಲ್ವಲ್ಲ. ಇವರು ಬಂದಮೇಲೆ ತಾನೇ ಇವೆಲ್ಲ ಮಾಡಿದ್ದು.
ಅವಾಗ ಅದೆಲ್ಲ ಒಂದು ಮಾರ್ಕೆಟಿಂಗ್ ಥರ ಅಂತ ಒಂದು ಪಾಯಿಂಟ್ ಬರುತ್ತಲ್ಲ.
ಮಾರ್ಕೆಟಿಂಗ್ ಅಂದರೆ ಸರ್, ಅವರೆಲ್ಲ SM Krishna ಒಳ್ಳೆಯ ವ್ಯಕ್ತಿ, ಅವ್ರನ್ನ ತೆಗೆದು ಮೂಲೆ ಕುಣಿಸಿದ್ರು. ಇವಾಗ ಅವರು ಕಾಂಗ್ರೆಸ್ ಸರ್ಕಾರ 5 ವರ್ಷ ನಡೆಸಿದ್ರು. ಯಾಕೆಂದರೆ ಅವ್ರು ಒಳ್ಳೆಯವ್ರಿಗೆ ಕಾಂಗ್ರೆಸ್ಸಲ್ಲಿ ಇಲ್ಲ. ಯಾಕೆಂದರೆ ಎಲ್ಲ ಲೂಟಿ ಮಾಡೋರೆ. ಇವಾಗ DK Shivakumar ಆಗಲಿ, ಸಿದ್ದರಾಮಯ್ಯವರಾಗಲಿ, ಏನು ಜನಕ್ಕೆ ಏನು ಮಾಡಿದ್ದಾರೆ, ರೈತರಿಗೆ ಏನು ಮಾಡಿದ್ದಾರೆ. ಇವಾಗ KRS ಬಗ್ಗೆ ಅಷ್ಟು ಗಲಾಟೆ ಮಾಡಿದ್ರು, ಇದು ಮಾಡಿದ್ರು, ತಮಿಳ್ನಾಡು ನೀರು ಬಿಡಬೇಡಿ ಅಂತ ನೀರು ಬಿಟ್ಟರು. ಇವಾಗ ಮೈಸೂರಿಗೆ ಬರಗಾಲ ಹತ್ಕೊಂಡು ಕೂತೈತೆ. ಬೆಂಗಳೂರಲ್ಲಿ ನೀರು ಹೊಸಿ ತೊಂದರೆ ಇದೆ, ಹೊಸಿ ಜನ ಸ್ಟ್ರೈಕ್ ಮಾಡ್ತಾಯಿದ್ದೀರಾ. ಇದರಲ್ಲಿ ಇವ್ರು ಏನೋ ತಂದು ಸ್ಟೇಡಿಯಂ ಮಾಡಿ ಏನೋ ಒಂದು ಮಾಡಿದ್ದಾರೆ. ಇವತ್ತು ನೀರಿನ ಪರಿಚಯ ಅಷ್ಟು ಇದ್ದಿದ್ದಿಲ್ಲ. ಈಗ ನೋಡಿ, ಇನ್ನೂ ಬರಗಾಲ ಹತ್ಕೊತದೆ. ಅದಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಯಾರೂ ಅಷ್ಟು ಬಹುಮತ ಕೊಡಲ್ಲ ಸರ್. ಯಾಕೆಂದರೆ ಇವಾಗ ಮೋದಿಯವರು ಇರೋದ್ರಿಂದ ಮುಂದಕ್ಕೆ ಮಾಡ್ತಾರೆ ಅಂತ ಒಂದು ಅನುಕೂಲ. ಅದರಿಂದ ಮೋದಿಯವರಿಗೆ ಸಪೋರ್ಟ್.
ಮೋದಿಜಿ ಇಲ್ಲ ಅಂದರೆ ನೆಕ್ಸ್ಟ್ ಯಾರು ಬಂದರೆ ಒಳ್ಳೇದು ಅಂತೀರಾ?
ಇನ್ನು ಮೋದಿಜಿ ಇರೋಗಂಟ ಮೋದಿಜಿನೇ ಬಂದರೆ ಅವರೇ ಗಂಡು ಹುಲಿ. ಹಾಂ, ಅವರು ಬಿಟ್ರೆ ಇನ್ನು BJPಯಲ್ಲಿ ಅಷ್ಟು ಒಳ್ಳೆ ಹ್ಯಾಂಡ್ಗಳು ಇಲ್ಲ. ಯಾಕಂದರೆ ಅವ್ರು ಇರೋದ್ರಿಂದನೇ ಸ್ವಲ್ಪ BJPಗೆ ಇದಿರೋದು.
ಈಗ ಇದು ಆಟೋ ನಿಮ್ಮದೇ ಅಲ್ವಾ?
ಆಟೋ ನಮ್ಮದು.
ಸೊ ಏನು ಸಪೋರ್ಟ್ ಆಗಿದೆ ನಿಮಗೆ ಟ್ರಾನ್ಸ್ಪೋರ್ಟ್ ಫೀಲ್ಡಲ್ಲಿ? ಈ ಮೋದಿಜಿ ಅವ್ರ ಗೌರ್ಮೆಂಟಿಂದ ಏನು ಸಪೋರ್ಟ್ ಆಗಿದೆ ಸರ್?
ಗೌರ್ಮೆಂಟಿಂದ ಏನು ಸಪೋರ್ಟ್ ಏನಿಲ್ಲ ಸರ್ ನಮಗೆ. ನಾವು ಬೆಳಗ್ಗೆ ಎತ್ತದ ರಾಚೆಟ್ ಹೊಡಿಬೇಕು, ಯಾರೇ ಬಂದರೂ ನಾವು ಸ್ಟಾರ್ಟ್ ಮಾಡಿ ಸಾಯಂಕಾಲ ಬಾಡಿಗೆ ಹೊಡಿಬೇಕು.
ಈಗ ನಾವು ಒಂದು ಓದೋ ಹುಡುಗ ಅಂದರೆ ಸರ್, ನನಗೆ ಒಂದು ಸ್ಕಾಲರ್ಶಿಪ್ ಕೊಡ್ತಾರೆ ಈ ವರ್ಷಕ್ಕೆ ಅಂತ, ಎಕ್ಸಾಮ್ಗೋ ಇಲ್ಲ ಏನಕ್ಕಾದ್ರೂ ಸ್ಕಾಲರ್ಶಿಪ್ ಕೊಡ್ತಾರೆ. ಇಲ್ಲ ನಾನು ಕೆಲಸಕ್ಕೆ ಜಾಯ್ನ್ ಆಗ್ತೀನಿ ಅಂದರೆ ಅದಕ್ಕೆ ಅಂತ ಲೋನ್, ಬಿಸ್ನೆಸ್ ಲೋನ್ ಏನೇನೋ ಇದೆ ಆ ಥರ.
ಸರ್, ಇದೇ ಸೌಕರ್ಯಗಳು ಅವರು ಸೆಂಟ್ರಲ್ ಬಿಟ್ಟಿದ್ದಾರೆ. ಇಲ್ಲಿ ಸರ್ಕಾರದಲ್ಲಿ ಕೇಳಿದ್ರೆ ಆ ಸ್ಕೀಮೇ ಬಿಟ್ಟಿಲ್ಲ ಅಂತಾರೆ. ನಾವು ಏನೇ ವಿಚಾರಿಸಲಿ ಇನ್ನೂ ಬಿಟ್ಟಿಲ್ಲ ಅವರು, ಬಿಟ್ಟಾಗ ನಾವು ಹೇಳ್ತೀವಿ ಅಂತ ಇಲ್ಲಿ ಸರ್ಕಾರಗಳು ಹೇಳ್ತಾರೆ.
ಈ ಥರ ನ್ಯೂಸ್ಗಳೆಲ್ಲ ಏನಕ್ಕೆ ಆಚೆ ಬರಲ್ಲ ಸರ್?
ಸರ್, ಎಲ್ಲ ಕಾಂಗ್ರೆಸ್ ಸರ್ಕಾರನೇ. ಯಾಕೆಂದರೆ ಅವ್ರಿಗೆ ಬಹುಮತ ಬರಬೇಕು ಅಂದರೆ ಇದೆಲ್ಲ ಮುಚ್ಚಾಕಿದ್ರೆ ತಾನೇ ಅವ್ರಿಗೆ ಬಹುಮತ ತಗೊಳಕ್ಕಾಗೋದು. ಇವಾಗ ಆ ಸ್ಕೀಮ್ ಬಿಟ್ಟಿರೋದೆಲ್ಲ ಇವರೆಲ್ಲ ಪ್ರತಿ ಸರ್ಕಾರಿ ಇದರಲ್ಲೆಲ್ಲ ಹಾಕಂದರೆ ಕಾಂಗ್ರೆಸ್ ಸರ್ಕಾರ ಯಾರು ಓಟ್ ಹಾಕ್ತಾರೆ? ಇವಾಗ ಸಿದ್ದರಾಮಯ್ಯ ಏನು ಹೇಳಿದ್ರು, 10 kg ಅಕ್ಕಿ ಫ್ರೀ ಅಂತ ಅಂದರು. ಅದೇ ಜನಕ್ಕೆ ಗೊತ್ತಿತ್ತಿಲ್ಲ. ಸೆಂಟ್ರಲಿಂದ 5 kg ಅಕ್ಕಿ ಬರ್ತಾಯಿತ್ತು ಅಂತ ಯಾರಿಗೆ ಗೊತ್ತಿತ್ತು? ಇವಾಗ ಸರ್ಕಾರ ಬಂದ ಮೇಲೆ ಸೆಂಟ್ರಲಿಂದ 5 kg ಕೊಡೋದು, ಇವ್ರು 5 kg ಕೊಡೋದು ಅಂತ. ಇವಾಗ 3 kg ಅಕ್ಕಿ ಕೊಡ್ತಾರೆ, 2 kg ರಾಗಿ ಕೊಡ್ತಾರೆ. ಇವಾಗ ಮೋದಿಯವ್ರು ನಿಲ್ಲಿಸೋರು, ಮೋದಿಯವ್ರು ನಿಲ್ಲಿಸ್ಬಿಟ್ಟವ್ರೆ. ಮುಂದಕ್ಕೆ ಏನೋ ಕೊಡ್ತಾರೆ ಅಂತ ಒಂದು ಅನುಕೂಲ. ಇವಾಗ ಅಕ್ಕಿ ದುಡ್ಡು ಕೆಲವು ನಮಗೆಲ್ಲ ಬೀಳ್ತಾನೆ ಇಲ್ಲಪ್ಪ. ಇವಾಗ 2000 ರೂಪಾಯಿ, ನಮ್ಗೆ 2000 ರೂಪಾಯಿ ಇವತ್ತವರೆಗೂ ಬಂದಿಲ್ಲ.
ಅಕ್ಕಿ ದುಡ್ಡು ಏನೋ ಒಂದು ತಿಂಗಳು ಒಂದು ಸತಿ ಬಂದು ಅದು ಬರೆದ್ರು ಬರೆದ್ರು ಇಲ್ಲ. ನಾವು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ, ನಮ್ಮ ದುಡಿಮೆ ನಾವು ದುಡಿತೀವಿ.
ಓಕೆ. ಹಾಂ ಹಾಂ
ಇವಾಗ ಲೇಡೀಸ್ ಬಸ್ ಫ್ರೀ ಮಾಡಿದ್ದಾರೆ, ಯಾರು ಕೇಳಿದರು ಬಸ್ ಫ್ರೀ ಮಾಡಿ ಅಂತ?
ಓಕೆ.
ಯಾರೇನು ಹೇಳಿಲ್ಲ. ಅವರು ಸಹ ಇದಕ್ಕೋಸ್ಕರ ಮಾಡ್ಕೊಂಡ್ರು.
ಹೌದು. ಹಾಂ ಹಾಂ
ಏನು MP election ಆಗೋರು ಕೊಡ್ತಾರೆ, ಆಮೇಲೆ ಏನು ಪರ್ಮನೆಂಟಾಗಿ ಕೊಡ್ತಾರೆ ಅವರು.
ಹಾಂ ಹೌದು.
ಅವರು ಎಲ್ಲಿಂದ ತಂದರು ದುಡ್ಡನ್ನ? ಹಾಂ, ಅದರಿಂದ ಎಲ್ಲ ಮೋದಿಗೆ ಸಪೋರ್ಟ್ ಮಾಡ್ತೀವಿ ಸರ್. ಅವರು ಗೆಲ್ಲೇ ಬಿಡಲಿ, ಮೋದಿಗೆ ಸಪೋರ್ಟು. ಕಾಂಗ್ರೆಸ್ ಸರ್ಕಾರ ಇಷ್ಟು ವರ್ಷ ಲೂಟಿ ಮಾಡಿರೋ ಸಾಕು ಸರ್.
ಸಾಕಾಯ್ತು ಸರ್.
ಹ್ಞೂ, ಸಾಕು.
ಸರ್, ನೀವು ಏನು ಕೆಲಸ ಮಾಡೋದು ಸರ್?
ನಾವು ಆಟೋ ಓಡಿಸೋದು ಸರ್.
ನಾನೊಬ್ಬ ಕಾಲೇಜಲ್ಲಿ ಕೆಲಸ ಮಾಡೋನು ಸರ್. ಮತ್ತು ಅದೇ ಈ ವಿಡಿಯೋ ಥರ ಮಾಡೋದು. ಏನಕ್ಕೆ ಕೇಳಿದೆ ಅಂದರೆ ಸರ್, ಆ ಗೌರ್ಮೆಂಟ್ ಇಲ್ಲ ಈ ಗೌರ್ಮೆಂಟ್ ಬರೋದಕ್ಕಿಂತ ಯೋಚನೆ ಬದಲು ಇವತ್ತು ನಾವು ದುಡಿದ್ರೆ ನಾವು ಚೆನ್ನಾಗಿರ್ತೀವಿ ಅಷ್ಟೇ. ಅಷ್ಟರಲ್ಲೇ ಖುಷಿಯಾಗಿ ನಾವು ಫಸ್ಟ್ ನಮ್ಮ ಜೀವನ ನೋಡ್ಕೋಬೇಕು, ಅದಾದಮೇಲೆ ಪಾಲಿಟಿಕ್ಸ್ ಇದ್ರ ಬಗ್ಗೆ ತಲೆಗೆ ಹಾಕೋಬೇಕು ಅಂತ.
ಸರ್, ಇವಾಗ ಯಾರೇ ಆದ್ರೂ ಇವಾಗ ನೀವು TV channel ಅವರು, ನೀವು ನಾಲ್ಕು ಕಡೆ ಪಬ್ಲಿಕ್ ಮಾಡಿದ್ರೆ ನಿಮ್ಮ ಚಾನಲ್ ಇದಾಗೋದು.
ಹೌದು
ಇವಾಗ ನಮ್ಮದು ಬೆಳಿಗ್ಗೆ ರಾಚಿ ಹತ್ರ ಸಾಯಂಕಾಲ ಗಂಟ ಆಟೋ ಓಡಿಸ್ತಾನೆ, ನಮಗೆ ದುಡ್ಡು ಇಲ್ಲ ಅಂದರೆ ಮನೆ ಕುಂತಿದ್ರೆ ಯಾರು ದುಡ್ಡು ಕೊಡ್ತಾರೆ?
ಹಾಂ ಹೌದು. ಹಾಂ
ಯಾರು ಕೊಡಲ್ಲ. ನಮ್ಗೆ ಏನೋ ದೇಶಕ್ಕೊಂದು ಒಳ್ಳೇದಾಗಬೇಕು ಅಂತ ಅಷ್ಟೇ ಸರ್.
ಹೌದು.
ಇವಾಗ ಮೋದಿಜಿ ಸ್ಕೀಮ್ಗಳು ಬಿಟ್ಟಿದ್ದಾರೆ, ಸ್ಕಾಲರ್ಶಿಪ್ಪು, ಆಮೇಲೆ ಗಾರೆ ಕೆಲಸ ಏನೋ ಬಿಟ್ಟಿದ್ದಾರಂತೆ. ಸರ್ಕಾರದಲ್ಲಿ ಕೇಳಿ ಯಾವ ಸ್ಕೀಮು ಬಂದಿಲ್ಲ, ಬಂದಿದ್ರೆ ನಾವೇ ತಿಳಿಸ್ತೀವಿ ಕಣ್ರಿ ಅಂತಾರೆ.
ಒಳ್ಳೇದಾಗಲಿ. ಹಾಂ
ಎಲ್ಲ ನಮ್ಮ ಸಿದ್ದರಾಮಯ್ಯ ಸರ್ಕಾರವೆಲ್ಲ ತಡೀತಾರೆ. ಯಾಕೆಂದರೆ MP election ಇರೋದ್ರಿಂದ ಓಟ್ ಹಾಕಲ್ಲ ಜನ ಅಂತ. ಇವಾಗ ಇವ್ರು ಏನು ಮಾಡ್ತಾರೆ, ಈಗ ಏನೇನೋ ಸ್ಕೀಮ್ ಬಿಟ್ಟಿದ್ದಾರೆ, ಇರೋ ಹಳೆ ಸ್ಕೀಮ್ಗಳೇ ಯಾವ ವರ್ಕ್ ಆಗಿಲ್ಲ.
ಹಾಂ ಹಾಂ ಓಕೆ.
ಈಗ ಗಾರೆ ಕೆಲಸದ ಅದು ಮೊದಲಿದ್ದ ಸ್ಕೀಮು BJP ಬಿಟ್ಟಾಗೇ ಇವರು ನಿಲ್ಲಿಸಿದ್ರು, ತಿರ್ಗಿ ಇವಾಗ ಬಿಟ್ಟವ್ರೆ.
ಸರಿ. ಹೌದು.
ಇವಾಗ ಅಪ್ಲಿಕೇಶನ್ ತಗೋಬೇಕು ಅಂದ್ರೆ ಅದು ಬರ್ಬೇಕಂದ್ರೆ ಹೆಚ್ಚು ಕಮ್ಮಿ ಒಂದು ವರ್ಷ ಆಗಬೇಕು.
ಓಕೆ.
ಅಷ್ಟರೊಳಗೆ ಈ ಕಾಂಗ್ರೆಸ್ ಸರ್ಕಾರ ಇದ್ದರೆ ಸರಿ, ಅಷ್ಟರೊಳಗೆ ತಿರ್ಗಾ ಇದಾದರೆ ಎಕ್ಸ್ಚೇಂಜ್ ಆದರೆ ಅದು ಸ್ಟಾಪ್ ಆಯ್ತದೆ ಅವಾಗ.
Thank you sir.
Okay sir.